ಮೈಸೂರಿನ ಬಸವ ಧ್ಯಾನ ಮಂದಿರದಿಂದ ಮಸೀದಿವರೆಗೆ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆ ಸಲುವಾಗಿ ಸೌಹಾರ್ದಯುತವಾದ ಪಾದಯಾತ್ರೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಾಧುಗಳು, ಸಂತರು, ಸೂಫಿಗಳು ಮತ್ತು ಸ್ವಾಮೀಜಿಗಳು ಹಾಗೂ ಅನೇಕ ಗಣ್ಯರು ಭಾಗವಹಿಸಿದರು.
ಬಹಳಷ್ಟು ಜನ ಹಿರಿಯ ಗಣ್ಯರು ಬಂದಿದ್ದಾರೆ ಈ ಸೌಹಾರ್ದ ಪಾದಯಾತ್ರೆಗೆ. ಈ ಮನುಷ್ಯ ಅನಾಚಾರವನ್ನು ಮಾಡಬಾರ್ದು, ಅವಿವೇಕಿ ಆಗಬಾರ್ದು ಅಂತ ಹೇಳಿ ಈ ಪ್ರಕೃತಿ ಅಂದ್ರೆ ಸೃಷ್ಟಿಕರ್ತನಾದಂತಹ ಮನುಷ್ಯರನ್ನ ಜಾಗೃತಿ ಮಾಡಲಿಕ್ಕೋಸ್ಕರವಾಗಿ ಅವರ ಶಕ್ತಿಯನ್ನ, ಅಂತಃಶಕ್ತಿಯನ್ನು ಉದ್ದೀಪನ ಮಾಡಿ ಅವರು ಸಮಾಜಕ್ಕೆ ಮಾರ್ಗದರ್ಶಿಯಾಗಲಿ ಅಂತ ಹೇಳಿ.
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್. ಇರ್ತಕ್ಕಂತಹ ಎಲ್ಲ ನನ್ನ ಪ್ರೀತಿ ಪಾತ್ರರಾಗಿರ್ತಕ್ಕಂತಹ ಸ್ವಾಮೀಜಿಗಳು, ಭಕ್ತಿಪೂರ್ವಕವಾದಂತಹ ಅವರ ಚರಣಗಳಿಗೆ ನಾನು ನಮಸ್ಕಾರ ಮಾಡ್ತಾ, ಇಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಮುಸಲ್ಮಾನ್ ಬಂಧುಗಳು ಮತ್ತು ಹಿಂದೂ ಬಂಧುಗಳು, ಈ ಒಂದು ವೇದಿಕೆಯ ಉತ್ತಮವಾದಂತಹ ಕಾರ್ಯಕ್ರಮ ನಡೆಯೋದಕ್ಕೆ ತಾವೆಲ್ಲ ಸಾಕ್ಷೀಭೂತರಾಗಿದ್ದೀರಿ. ನಿಮ್ಗೆಲ್ಲರಿಗೂ ನನಗೆ ಅಭಿನಂದನೆಗಳನ್ನ ಮತ್ತು ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ.
ಮುಖ್ಯವಾಗಿ ನಾನು ನಮ್ಮ ಸ್ವಾಮೀಜಿಗಳು ಈ ಒಂದು ಭಾವೈಕ್ಯತೆಯ ಸಮಾವೇಶ ಮಾಡ್ತಾ ಇದ್ದೀವಿ ಅಂದಾಗ ನನಗೆ ಮೊಟ್ಟ ಮೊದಲಿಗೆ ಜ್ಞಾಪಕ ಆಗಿದ್ದು ನಮ್ಮ ಹಿಮಾಲಯನ್ ಭಾಷಾ ಅವರು. ಹಿಮಾಲಯನ್ ಭಾಷಾ ಅಂದ್ರೆ 1997ರಲ್ಲಿ ಅವರ ಸಾಧನೆಯನ್ನ ಗುರುತಿಸಿ ಆಗಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂತಹ ದೇವೇಗೌಡರು ಇವರಿಗೆ the golden son of India ಅನ್ನುವಂತಹ ಬಿರುದನ್ನ ನೀಡಿ ದೇಶಕ್ಕೆ ದೊಡ್ಡ ಕೀರ್ತಿವಂತರನ್ನ ವ್ಯಕ್ತಿಯನ್ನಾಗಿ ಮಾಡಿದಂಥವ್ರು. ಅವ್ರಿಗೆ ಹೇಳೋದಿಗೆ ಸ್ವಾಮೀಜಿಗಳು ನಮ್ಮೊಂದು ಆಹ್ವಾನ ಮಾಡಿದ್ದಾರೆ, ಹೋಗೋಣ ಬನ್ನಿ ಅಂತ ಅಂದಾಗ ಅವರು ಸಂತೋಷದಿಂದ ಈ ಹಿಂದೂ ಮುಸಲ್ಮಾನರ ಬಾಂಧವ್ಯ ನೋಡ್ಬೇಕು ಅನ್ನೋಂಥ ಖುಷಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅವರ ಮಾತುಗಳು ಕೇಳಿದಾಗ ನನಗೆ ಒಂಥರ ಅವ್ರು ಹೇಳುವಾಗಲೇ ಅನಿಸ್ತು, ಇಲ್ಲಿ ಅವ್ರನ್ನ ಕರ್ಕೊಂಡ್ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅನಿಸ್ತು. ಅವರು ಮಾತಾಡುವಾಗಲೇ ನನಗೆ ಈ ಒಂದು ಬಾಂಧವ್ಯ, ಹಿಂದೂ ಮುಸಲ್ಮಾನರ ಬಾಂಧವ್ಯವನ್ನು ನೋಡುವಾಗ ನನಗೆ ರೋಮಾಂಚನ ಆಗ್ತಾ ಇದೆ ಎನ್ನುವಂತ ಸಂದೇಶವನ್ನ ಈ ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ಸಾರಿದರು. ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ನೋಡಿದ್ರು ಸಹ ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ದ್ವೇಷವನ್ನ ಬಿತ್ತನೆ ಮಾಡುವಂತಹ ಕೆಲಸಗಳು ನಡೀತಾ ಇದ್ದಾವೆ. ಆ ಒಂದು ಕೃತ್ಯಗಳಿಗೆ, ದುಷ್ಕೃತ್ಯಗಳಿಗೆ ಈ ಒಂದು ವೇದಿಕೆಯ ಮುಖಾಂತರ ಸಾರುವಂತಹ ಸಂದೇಶವೇ ಶಾಂತಿಯ ಸಂದೇಶ. ನಾವು ಹಿಂದೂ ಮುಸಲ್ಮಾನ್ ಬಾಯ್ ಬಾಯ್ ಅಂತೇಳಿ ನಾವು ಬದುಕ್ತಾ ಇದ್ದೇವೆ. ನಮ್ಮ ಮಧ್ಯೆ ಯಾವುದೇ ರೀತಿಯಾದ ಯಾವುದೇ ವಿಚಾರಗಳನ್ನು ತರಬಾರದು ಅನ್ನುವಂತಹದ್ದು ಸಂದೇಶವನ್ನ ಈ ಒಂದು ವೇದಿಕೆಯ ಮೂಲಕ ನಾವು ತಿಳಿಸಬೇಕಾದಂತಹ ಆದ್ಯ ಕರ್ತವ್ಯ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸ್ವಾಮೀಜಿಗಳ ಜೊತೆ ನಮ್ಮ ಮುಸಲ್ಮಾನ್ ಸೂಫಿ ಸಂತರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಬಹಳ ಒಂದು ಖುಷಿಯ ಸಂತೋಷದ ವಿಚಾರ. ನಾವು ಲಾ ಪೀಪಲ್ ಟ್ರಸ್ಟ್ ವತಿಯಿಂದ, ನಮ್ಮ ಸ್ವಾಮೀಜಿಗಳು ಆಗ್ಲೇನೆ ನಮ್ಮ ಲಾ ಪೀಪಲ್ ಟ್ರಸ್ಟ್ ಇದೆ ಅಂತ ಹೇಳಿದ್ರು. ಆ ಟ್ರಸ್ಟ್ ವತಿಯಿಂದ ಈ ಸೂಫಿ ಸಂತರನ್ನ, ಕ್ರೈಸ್ತ, ಮುಸಲ್ಮಾನ ಮತ್ತು ಹಿಂದೂ ಮುಖ್ಯಸ್ಥರುಗಳನ್ನ ಒಂದು ಕಡೆ ವೇದಿಕೆ ಮೂಲಕವಾಗಿ ಕಾರ್ಯಕ್ರಮ ಮಾಡಿ, ಅದರ ಜೊತೆ ನಮ್ಮ ಹಿಮಾಲಯನ್ ಭಾಷೆಯವರು ಸದಾ ನಮ್ಮ ಜೊತೆ ಇರ್ತಾರೆ. ಆ ರೀತಿಯಲ್ಲಿ ಸಾಮರಸ್ಯವನ್ನ ಈ ದೇಶಕ್ಕೆ ಸಾರುವಂತಹ ಒಂದು ಕಾರ್ಯವನ್ನು ಮಾಡ್ತೇವೆ ಅಂತೇಳಿ ಈ ವೇದಿಕೆಯಲ್ಲಿ ನಾವು ಭರವಸೆ ಕೊಡ್ತೇವೆ, ಮಾತು ಕೊಡ್ತೇವೆ. ಶಾಲಾ ಕಾಲೇಜುಗಳಿಂದಲೇ ಈ ಸಾಮರಸ್ಯ ಭಾವನೆಯನ್ನ ಮೂಡಿಸುವಂತಹ ಕಾರ್ಯಕ್ರಮ ಆಗ್ಬೇಕು. ಇಂತಹ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚಾಗಿ ಮಾಡ್ತೇವೆ ಅಂತ ಹೇಳಿ ನಿಮ್ಗೆಲ್ರಿಗೂ ಭರವಸೆ ಕೊಡ್ತಾ, ಚುಟುಕಾಗಿ ನನ್ನ ಈ ಒಂದು ಭಾಷಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸ್ವಾಮೀಜಿಗಳ ಕಮಲಗಳಿಗೆ ಒಂದು ನಮಸ್ಕಾರ ನಿಮ್ಗೆಲ್ರಿಗೂ ನಾನು ಅರ್ಪಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.